ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Prajna. ಇದು Mysuru ರೇಡಿಯೋ, ಇದು ನಮ್ಮ ರೇಡಿಯೋ. ಇವತ್ತು ನಮ್ ಜೊತೆ ಒಬ್ರು ಸಾಧಕಿ ಪ್ರಣತಿ ಇದ್ದಾರೆ. Hi, welcome to our show.
Thank you.
ನಿಂಗೆ ಈ wushu ಫೀಲ್ಡ್ ಮೇಲೆ ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಹೇಗೆ ಇಂಟ್ರೆಸ್ಟ್ ಬಂತು?
Wushu ಅಂತ ಏನಂತ ನಮ್ಗೆ ಗೊತ್ತಿರಲಿಲ್ಲ. ನನ್ನ ಪೇರೆಂಟ್ಸ್ ನನ್ನ ಸೇರಿಸಿದ್ರು.
ಹಾ,
ಸ್ವಲ್ಪ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ನಂಗೆ ಇಂಟ್ರೆಸ್ಟ್ ಮೂಡ್ತು. ಆಮೇಲೆ 2 ಇಯರ್ಸ್ ಆದ್ಮೇಲೆ ಸ್ಟೇಟ್ ಲೆವೆಲ್ ಬಂತು. ಸ್ಟೇಟ್ ಲೆವೆಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ಮೇಲೆ ನಾನು ಗೋಲ್ಡ್ ಮೆಡಲ್ ಆಯಿತು. ಎಲ್ಲರೂ ನನ್ನ ಕಂಗ್ರ್ಯಾಚುಲೇಟ್ ಮಾಡಿದ್ರು.
ವಾವ್,
ಇದನ್ನೇ ಅನ್ಕೊಂಡೆ, ಓಕೆ, ಇದನ್ನೇ ಕಂಟಿನ್ಯೂ ಮಾಡೋಣ, ಇದನ್ನೇ ಪ್ರೊಫೆಷನ್ ಆಗಿ ತಗೊಳ್ಳೋಣ ಅಂತ.
ಓಕೆ, ನೈಸ್. ಇದು ನೀನು ಎಷ್ಟೊಂದು ಮೆಡಲ್ಸ್ ಮತ್ತೆ ಅವಾರ್ಡ್ಸ್ನ ಗೆದ್ದಿದ್ಯಾ ಅಲ್ವಾ? ಅದರಲ್ಲಿ ನಿನಗೆ ಮೆಮೊರೇಬಲ್ ಯಾವುದು, ಫೇವ್ರೆಟ್ ಒನ್ ಯಾವುದು ಮತ್ತೆ ಯಾಕೆ?
ನಾನು ತುಂಬ ಅವಾರ್ಡ್ಸ್ ತೊಗೊಂಡಿದ್ದೀನಿ. ಅದರಲ್ಲಿ ಫಸ್ಟ್ ಬರೋದೇ LIMCA ಬುಕ್ ಆಫ್ ರೆಕಾರ್ಡ್ಸ್. ಯಾಕಂದರೆ ಇಂಡಿಯಾಲಿರೋ ಎಲ್ಲ ಸ್ಟೇಟ್ಸಲ್ಲೂ wushu ಇದೆ. ಆ wushu ಅಲ್ಲಿ ಬರೋ ನ್ಯಾಷನಲ್ಸ್ಗೆ ಬರೋ ಎಲ್ಲ ಪ್ಲೇಯರ್ಸಲ್ಲೂ ನಾನು ಯಂಗೆಸ್ಟ್ ಮೆಡಲಿಸ್ಟ್ ಆಗಿರೋದಕ್ಕೆ ಅವರು ಈ ಅವಾರ್ಡ್ನ ನಂಗೆ ಕೊಟ್ಟಿದ್ದಾರೆ. ಅದೊಂಥರ ನನಗೆ ಪ್ರೈಡ್ ಥರ.
ವಾ, ನಿನ್ಗೆ ಇನ್ಸ್ಪಿರೇಷನ್ ಯಾರು ಮತ್ತೆ ನಿನ್ ಡ್ರೀಮ್ಸ್ ಏನು?
ನನ್ನ ಇನ್ಸ್ಪಿರೇಷನ್ ಆಂಜನೇಯ. ಯಾಕಂದ್ರೆ ಅವರಷ್ಟು ಪುಟ್ಟ ವಯಸ್ಸಲ್ಲೇನೆ ಸೂರ್ಯ ನುಂಗಕ್ಕೆ ಹೋಗಿದ್ರು. ಇನ್ನು ಅವ್ರ ಆಶೀರ್ವಾದ ಇರೋ ನಾವೆಲ್ಲ ಎಷ್ಟು ಪುಟ್ಟ ಗೋಲ್ಡ್ ಮೆಡಲ್ ಗೆಲ್ಲಕ್ಕಾಗಲ್ವ ಅಂತ ನನ್ನ ಮೈಂಡ್ ಸೆಟ್ಟಿಗೆ ಬರುತ್ತೆ.
ಹಾ ಹಾ
ಇನ್ನೊಂದು, ನೀವು ನನ್ನ ಡ್ರೀಮ್ಸ್ ಬಗ್ಗೆ ಕೇಳಿದ್ರಿ. ನನ್ನ ಡ್ರೀಮ್ಸ್ ಒಲಿಂಪಿಕ್ ಗೋಲ್ಡ್ ಮೆಡಲ್ ಮಾಡಬೇಕು ಅಂತ, ಮತ್ತೆ ನಾನು SP officer ಆಗಿ ಮೈಸೂರು ಡಿಸ್ಟ್ರಿಕ್ಟ್ಗೆ ಬರ್ಬೇಕಂತ. ನಾನು ಕಳ್ಳರನ್ನ ಹಿಡಿಬೇಕು, ಜನರಿಗೆ ನ್ಯಾಯನ ಕೊಡಿಸ್ಬೇಕು, ನನ್ನ ಸರೌಂಡಿಂಗ್ಸ್ನ ಕ್ಲೀನ್ ಮಾಡೋದು, ಅದೇ ನನ್ನ ಆಸೆ.
ನೀನು ನಮ್ಮಂತೆ ಪುಟ್ಟ ಮಕ್ಳಿಗೆ who wants to achieve in their life ನೀನು ಏನು ಹೇಳಕ್ ಇಷ್ಟಪಡ್ತೀಯ?
ಈಗ ಎಷ್ಟೋ ಜನ ಮಕ್ಕಳು ಸ್ಪೋರ್ಟ್ಸ್ ಬಿಟ್ಟು junk foods, TV, video game ಈ ಥರದಲ್ಲೇ ಮುಳುಗೋಗಿರ್ತಾರೆ.
ಹಾ,
ಸೊ ನಾನು ಕೇಳೋದೇನೆಂದರೆ, ಈಗ ನೀವು ಇದನ್ನೆಲ್ಲ ಬಿಟ್ಟು ಸ್ಪೋರ್ಟ್ಸ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ನೀವು ಒಂದು 10 ಅಥವಾ 15 ಇಯರ್ಸ್ ತನಕ ನೀವು ಹಾರ್ಡ್ ವರ್ಕ್ ಮಾಡಿದ್ರೆ ಮುಂದೆ ನೀವು ಇದಕ್ಕಿಂತ ಚೆನ್ನಾಗಿರ್ಬೋದು ಅಂತ ನಾನು ಹೇಳ್ತೀನಿ. ಈಗ ನೀವು ಹೇಗೆ ಬೇರೆಯವ್ರನ್ನ ಇನ್ಸ್ಪಿರೇಷನ್ ಆಗಿ ತಗೋತಿದ್ದೀರಾ, ಲೈಕ್ ಸೈನಾ ನೆಹ್ವಾಲ್, ಈ ಥರದವ್ರನ್ನ ನಾವು ನಮ್ಮ ಲೈಫ್ ಇನ್ಸ್ಪಿರೇಷನ್ ಅಂತ ಅನ್ಕೊಂಡಿದ್ದೀವಿ.
ಹೌದು.
ಅದೇ ನಾವು ಬೇರೆಯವ್ರ ಇನ್ಸ್ಪಿರೇಷನ್ ಆಗಬೇಕು ಅಂದ್ರೆ ಇದನ್ನೆಲ್ಲ ಬಿಟ್ಟು ಈ ಥರ ಕೆಲಸ ಮಾಡಬೇಕಾಗುತ್ತೆ.
Wow, nice. ಪ್ರಣತಿ, ಒಂದ್ ದಿನಕ್ಕೆ wushuನ ಎಷ್ಟು ಅವರ್ಸ್ ಪ್ರಾಕ್ಟೀಸ್ ಮಾಡ್ತೀಯಾ?
ನಾನು ದಿನಕ್ಕೆ 4 ಅವರ್ಸ್ ಪ್ರಾಕ್ಟೀಸ್ ಮಾಡ್ತೀನಿ, 2 ಅವರ್ಸ್ ಮಾರ್ನಿಂಗ್ ಮತ್ತು 2 ಅವರ್ಸ್ ಈವ್ನಿಂಗ್.
ಓಕೆ, ನಿನ್ ಡೈಲಿ ರೊಟೀನ್ ಏನು ಪ್ರಣತಿ?
ನಾನು ನಿಂಗೆ ಹೇಳ್ದಾಗೆ ಬೆಳಗ್ಗೆ 2 ಅವರ್ಸ್ ಪ್ರಾಕ್ಟೀಸ್ಗೆ ಹೋಗ್ತೀನಿ, ಆಮೇಲೆ ಸ್ಕೂಲ್ಗೆ ಹೋಗ್ತೀನಿ. ಸ್ಕೂಲ್ಗೆ ಹೋಗಿ ಬಂದಮೇಲೆ ಒಂದು 5 ಮಿನಿಟ್ಸ್ ರೆಸ್ಟ್ ಮಾಡಿಬಿಟ್ಟು ಮತ್ತೆ ಕ್ಲಾಸ್ಗೆ ಹೋಗ್ತೀನಿ.
ಹಾ,
ಇದೇ ನನ್ನ ರೂಟೀನ್ ಪ್ರಜ್ಞಾ.
ನಿನ್ನ ಹಾಬೀಸ್ ಎಲ್ಲ ಏನು ಪ್ರಣತಿ?
ನನ್ನ ಹಾಬೀಸ್ ಸ್ಕೆಚ್ ಪೇಂಟಿಂಗ್ಸ್ ಮಾಡೋದು, ಇದೇ ನನ್ನ ಹಾಬಿ.
ಓಕೆ ಪ್ರಣತಿ, ನೀನು ಆಂಜನೇಯನ ಇನ್ಸ್ಪಿರೇಷನ್ ಆಗಿ ತಗೊಂಡಿದ್ಯಲ್ಲ, ಎನಿ ಸ್ಪೆಷಲ್ ರೀಸನ್ಸ್?
ನನಗೂ ಗೊತ್ತಿಲ್ಲ, ಆಂಜನೇಯ ಅಂದರೆ ನಂಗೆ ತುಂಬ ಇಷ್ಟ. ಆಂಜನೇಯ ಅಂದಿದ ತಕ್ಷಣ ನನ್ಗೆ ಅವ್ರಿಗೊಂದು ಮಂತ್ರ ಇಷ್ಟ ಆಯಿತು, ಅದನ್ನ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಮನೋಜವಂ ಮಾರುತ ತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಂ ವರಿಷ್ಠಂ ವಾತಾತ್ಮಜಂ ವಾನರ ಯೂತ ಮುಖ್ಯಂ ಶ್ರೀರಾಮದೂತಂ ಶರಣಂ ಪ್ರಪದ್ಯೆ. ಇದೇ ಅವ್ರ ಮಂತ್ರ ಪ್ರಜ್ಞಾ.
ಪ್ರಣತಿ, ವಾ, ತುಂಬಾ ಚೆನ್ನಾಗಿ ಹೇಳ್ದೆ. ಈ ತರ ಚಿಕ್ಕ ಮಕ್ಕಳು ಹೇಳ್ತಾ ಇದ್ರೆ ಶ್ಲೋಕ ಎಲ್ಲ ತುಂಬಾ ಚೆನ್ನಾಗಿರುತ್ತೆ.
Thank you Prajna.
ನಾನು ಶ್ಲೋಕ ಕಲಿತಾ ಇದ್ದೀನಿ. Pranathi, how do you concentrate in wushu?
Wushu ಅಂದ್ರೇನೆ ಕಾನ್ಸಂಟ್ರೇಟ್, ಅದೊಂಥರ ಅದಕ್ಕೆ ಲಾರ್ಡ್ ಶಿವಾನೇ ಅಂತ ಅನ್ಬೋದು. ಅಷ್ಟು ಫೋಕಸ್ಡ್ ಆಗಿ ನಾವು ಅದನ್ನ ಪ್ರಾಕ್ಟೀಸ್ ಮಾಡಿದ್ರೆ ಅಷ್ಟು ಫೋಕಸ್ ಬರುತ್ತೆ. ಇದು ಬರೀ ಸೆಲ್ಫ್ ಡಿಫೆನ್ಸ್ಗಲ್ಲ, ನಾವು ಸ್ಟಡೀಸ್ಗೂ ತುಂಬ ಯೂಸ್ ಆಗುತ್ತೆ ಪ್ರಜ್ಞಾ. ಯಾಕಂದರೆ ಇದರಲ್ಲಿ ಫೋಕಸ್ನ ಡೆವಲಪ್ ಆಗುತ್ತೆ. ನಾನು ಅದು ಪ್ರಾಕ್ಟೀಸ್ ಮಾಡುವಾಗ ಬರೀ ಅದ್ರ ಬಗ್ಗೆ ಯೋಚನೆ ಮಾಡ್ತೀನಿ, ಅದಕ್ಕೆ ನಾನು ಡಿಸ್ಟ್ರಾಕ್ಷನ್ ಎಲ್ಲೂ ಹೋಗಲ್ಲ.
ನಿನ್ಗೆ ಯಾವ ಕೆಲಸ ಮಾಡಿದ್ರೆ ತುಂಬಾ ಇಷ್ಟ ಆಗುತ್ತೆ?
ನನಗೆ ಜನರಿಗೆ ಹೆಲ್ಪ್ ಮಾಡೋದು, ಅನ್ಯಾಯನ ತಡಿಬೇಕು. ಎಷ್ಟೋ ಕೇಸಸ್ಸಲ್ಲಿ ಅಮಾಯಕರು ಜೈಲ್ಗೆ ಹೋಗ್ತಿದ್ದಾರೆ, ಇದನ್ನ ನಾನು ತಡಿಬೇಕು ಅಂತಾನೆ ನನ್ನ ಆಸೆ.
ಹೌದು, ಅದಕ್ಕೆ ಏನ್ ಮಾಡ್ಬೇಕು ಅನ್ಕೊಂಡಿದ್ಯಾ ಪ್ರಣತಿ?
ಈಗ ನಾವು ನಾರ್ಮಲ್ ಇದ್ರೆ ನಮ್ಮ ಹತ್ರ ಪವರ್ ಇರಲ್ಲ ಅಥವಾ ಡಿಪಾರ್ಟ್ಮೆಂಟಲ್ಲಿರೋ ಒಂಥರ ಇದಿರಲ್ಲ ನಮಗೆ. ಸೊ ನಾವು ಏನಾರ SP ಅಥವಾ ಯಾವ್ದಾರ ಡಿಪಾರ್ಟ್ಮೆಂಟಿಗೆ ಹೋದರೆ ಅದು ನಾವು ಮಾಡೋ ರೈಟ್ಸ್ ಇರುತ್ತೆ, ನಮಗೆ ಪವರ್ ಇರುತ್ತೆ. ಅವಾಗ ಅದನ್ನು ನಾವು ಲೀಗಲ್ ಆಗಿ ಮಾಡ್ಬೋದು.
Fantastic answer Pranathi.
Thank you Prajna.
ಅದು ತುಂಬಾ ಖುಷಿ ಆಯ್ತು ಪ್ರಣತಿ. ಇವಾಗ ಕ್ರಿಕೆಟ್ ಒಂದೇ ಅಲ್ವಾ, ಬೇರೆ ಗೇಮ್ಸು ಇದೆ, ಅದಕ್ಕೆಲ್ಲ ನೀನ್ ಏನ್ ಹೇಳ್ತೀಯಾ?
ಅಂದರೆ ನಮ್ಮ ನ್ಯಾಷನಲ್ ಗೇಮ್ ಹಾಕಿ ಆಗಿದೆ, ಆದರೆ ನಾವು ಜಾಸ್ತಿ ಕ್ರಿಕೆಟ್ಗೆ ವ್ಯಾಲ್ಯೂ ಕೊಡ್ತೀವಿ.
ಹೌದು,
ನಾನು ಕೇಳೋದಿಷ್ಟೇ, ಕ್ರಿಕೆಟಿಗೆ ವ್ಯಾಲ್ಯೂ ಕೊಟ್ಬಿಡಿ ಅಂತ ನಾನು ಹೇಳ್ತಾ ಇಲ್ಲ, ಎಲ್ಲ ಸ್ಪೋರ್ಟ್ಸ್ಗೂ ಈಕ್ವಲ್ ಆಗಿ ಎನ್ಕರೇಜ್ ಮಾಡಿ.
ಹಾ ಹಾ,
ಯಾಕಂದರೆ ನಾವೆಲ್ಲರೂ ಇಂಡಿಯನ್ಸ್, ಎಲ್ಲ ಗೇಮ್ಗೂ ನಾವು ಸಪೋರ್ಟ್ ಮಾಡಬೇಕು. ಇದನ್ನ ಹೇಳ್ತೀನಿ Prajna.
Very nice Pranathi.
Thank you.
ಕ್ಲಾಸಿಂದ ಸ್ಟುಡಿಯೋಗೆ ಡೈರೆಕ್ಟ್ ಆಗಿ ಬಂದಿದ್ಯಾ, ನಿನ್ ಡೆಡಿಕೇಶನ್ ತುಂಬಾ ಇಷ್ಟ ಆಯ್ತು ಪ್ರಣತಿ. ನಿನ್ ಥಾಟ್ಸ್ ಮತ್ತೆ ನಿನ್ ಮೈಂಡ್ ಸೆಟ್ ನಂಗೆ ತುಂಬಾ ಇಷ್ಟ ಆಯ್ತು. ನಿನ್ ತರ ಯಂಗ್ಸ್ಟರ್ಸ್ ಇಂಡಿಯಾಲಿದ್ರೆ ತುಂಬಾ ಚೆನ್ನಾಗಿರುತ್ತೆ. Thanks for coming, nice to meet you.
Thank you Prajna.
ಇದು Mysuru ರೇಡಿಯೋ.
ಇದು ನಮ್ಮ ರೇಡಿಯೋ.